ಬೆಂಗಳೂರಿನಲ್ಲಿ ಕ್ರಿಸ್ಮಸ್ ಅಲಂಕಾರ ಮತ್ತು ವರ್ಷಾಂತ್ಯದ ಸೀಸನ್ ಮಾರಾಟಗಳನ್ನು ನೆಕ್ಸಸ್ ಮಾಲ್ಗಳು ಸಾದರಪಡಿಸಿದೆ. ಹಬ್ಬಗಳನ್ನು ಆಚರಿಸಲು ಮತ್ತು ಶಾಪಿಂಗ್ ಮಾಡಲು ತಮ್ಮ ಗ್ರಾಹಕರನ್ನು ಸಂತೋಷಪಡಿಸುವ ವಿಷಯಕ್ಕೆ ಬಂದಾಗ ನೆಕ್ಸಸ್ ಮಾಲ್ಗಳು ಯಾವಾಗಲೂ ಮುಂಚೂಣಿಯಲ್ಲಿರುತ್ತವೆ. ಈ ವರ್ಷದ ಕ್ರಿಸ್ಮಸ್ ಸಂಭ್ರಮದಲ್ಲಿ ನಗರದ ಎಲ್ಲ ಮೂರು ನೆಕ್ಸಸ್ ಮಾಲ್ಗಳನ್ನು ವರ್ಷಾಂತ್ಯದ ಕ್ರಿಸ್ಮಸ್ ಹಬ್ಬಕ್ಕಾಗಿ ಆಕರ್ಷಕವಾಗಿ ಅಲಂಕರಿಸಲಾಗಿದೆ. ಬೆಂಗಳೂರಿನ ನೆಕ್ಸಸ್ ಮಾಲ್ಗಳ ಇನ್ನೂರಕ್ಕೂ ಹೆಚ್ಚು ಬ್ರ್ಯಾಂಡ್ಗಳಲ್ಲಿ ವರ್ಷಾಂತ್ಯದ ಸೀಸನ್ ಮಾರಾಟ ಈಗ ಲೈವ್ ಆಗಿದೆ ಮತ್ತು ಪ್ರತಿದಿನ ತನ್ನ ನೆಚ್ಚಿನ ಗ್ರಾಹಕರಿಗೆ ವಿಶೇಷ ಹಾಗೂ ಖಚಿತ ಬಹುಮಾನಗಳನ್ನು ಖಾತ್ರಿಪಡಿಸಿದೆ. ಇಪ್ಪತ್ತೈದು ಅಡಿ ಕ್ರಿಸ್ಮಸ್ ಏಂಜಲ್ ಥೀಮ್ ಅಲಂಕಾರದೊಂದಿಗೆ ಹಬ್ಬದ ವಾತಾವರಣದಲ್ಲಿ ನೆಕ್ಸಸ್ ಕೋರಮಂಗಲ ಮಾಲ್ನಲ್ಲಿ ಮನಸೆಳೆಯುವ ದೃಶ್ಯವನ್ನು ಅನುಭವಿಸಿ. ಕ್ರಿಸ್ಮಸ್ ಏಂಜಲ್ ಸ್ಫೂರ್ತಿಯಿಂದ ಸ್ಥಾಪಿತವಾದ ಇದು ಭರವಸೆಯ ಸಂದೇಶ ಹೊಂದಿದೆ. ತೇಜಸ್ವಿ ಅನಂತ್ ಅವರ ಡ್ರಮ್ ಜಾಮ್ ಜಗ್ಗಿಂಗ್ ಮತ್ತು ಯುನಿಸೈಕ್ಲಿಂಗ್, ಹೊಸ ಕತೆ ಹೇಳುವ ಮಾಯಾಜಾಲದ ಬಬಲ್ ಶೋ ಮತ್ತು ಚಾಕೊಲೇಟ್ ಕೇಕ್ ತಯಾರಿಕೆ ಒಳಗೊಂಡಂತೆ ಸ್ಥಳದಲ್ಲಿ ಮೋಜಿನ ಸವಿಯೂಟ ಆನಂದಿಸಿ. ಈ ಆಚರಣೆಯು ವೈಶಿಷ್ಟ್ಯಪೂರ್ಣ ಕ್ರಿಸ್ಮಸ್ ಬಜಾರ್ ಆಗಿ ಉಳಿಯುತ್ತದೆ. ಮಾಲ್ ಸ್ಥಳೀಯ ಕರಕುಶಲತೆ ಮತ್ತು ಕೈಯಿಂದ ಮಾಡಿದ ಆಭರಣಗಳು, ಕುಂಬಾರಿಕೆ ಮತ್ತು ಕಲಾಕೃತಿಗಳನ್ನು ಪ್ರದರ್ಶಿಸುವ ಕಲಾತ್ಮಕತೆಯನ್ನು ಈ ಸನ್ನಿವೇಶದಲ್ಲಿ ಆಚರಿಸಲಿದೆ.
ಸೊ ನಾನು ಪ್ರತಿ ವರ್ಷದ ಥರ ಈ ವರ್ಷನೂ ನೆಕ್ಸಸ್ ಕೋರ್ಮಂಗ್ಲಾಗ್ ಬಂದಿದ್ದೀನಿ. ಸಖತ್ತಾಗಿ ಮಾಡಿದ್ದಾರೆ ಕ್ರಿಸ್ಮಸ್ ಟ್ರೀ, ಸಖತ್ತಾಗಿದೆ ಲೈಟ್ಸು. ಹಾಗೆ ಇದ್ರ ಜೊತೆಗೆ ಹಲವಾರು ಸ್ಟಾಲ್ಸ್ ರೈಟ್ ಸೈಡ್ ಹಾಗೆ ಲೆಫ್ಟ್ ಸೈಡ್ ಇದೆ. ಸ್ಯಾಂಟಾ ಕ್ಲಾಸ್ ಆಗಿರ್ಬೋದು, ಕ್ಯೂಟ್ ಕ್ಯೂಟ್ ಆರ್ನಮೆಂಟ್ಸ್, ಕ್ರಿಸ್ಮಸ್ ಟ್ರೀಗೆ ಏನೇನು ಡೆಕೋರೇಟ್ ಮಾಡಬೇಕು ಅದೆಲ್ಲ ಇದೆ. ಅದರ ಜೊತೆಗೆ ನೀವು ಕ್ಲಾತಿಂಗ್ ಹಲವಾರು ಬೈ ಮಾಡ್ಬೋದು. ಇದರ ಜೊತೆಗೆ ಒಳಗಡೆ ಮೊನ್ನೆಯಿಂದ ಒಂಬತ್ತು ದಿವಸದ ಶೋ ನಡೀತಾ ಇದೆ. ಮೊನ್ನೆ ಯೂನಿ ಸೈಕ್ಲಿಂಗ್, ಹಾಗೆ ಇವತ್ತು ನಿನ್ನೆ ಟ್ರೆಷರ್ ಹಂಟ್ ಕೂಡ ನಡೀತು. ಇವತ್ತು ಸ್ಟೋರಿ ಟೆಲ್ಲಿಂಗ್ ಸೆಷನ್ ನಡೀತಾ ಇದೆ. ಸ್ಯಾಂಟಾ ಕ್ಲಾಸ್ ಬಗ್ಗೆ ಆಗಿರಲಿ, ಹಾಗೆ ಕ್ರಿಸ್ಮಸ್ ಬಗ್ಗೆ ಹಲವಾರು ಸ್ಟೋರೀಸು ಒಳಗಡೆ ಪ್ರಿವಿಲ್ ಅಂತ ಒಬ್ರು ಸ್ಟೋರಿ ಟೆಲ್ಲಿಂಗ್ ಸೆಷನ್ಸ್ ನಡೀತಾ ಇದೆ. ಹಾಗೆ ನಾಳೆ bubble show, make your own Christmas tree, cake, ಹಾಗೆ ಕೇಕ್ ಮೇಕಿಂಗ್ ಸೆಷನ್ಸ್ ಇದೆ. ಹೀಗೆ ಹಲವಾರು ಸೆಷನ್ಸ್ ಇದೆ. ಇದು ಒಂಬತ್ತು ದಿವಸ ನಡೀತಾ ಇದೆ, ಪ್ರತಿ ವರ್ಷ ತರ ಪ್ರ ಇಲ್ಲಿ ನಡೀತಾ ಇದೆ. ಆ್ಯಂಡ್ ನೀವೆಲ್ಲ ಬರಲೇಬೇಕು ನೆಕ್ಸಸ್ ಕೋರ್ಮಂಗ್ಲಾಗೆ, ಯಾಕಂದ್ರೆ ಹಲವಾರು ಜನ ಇಲ್ಲಿ ಸಖತ್ ಮಜಾ ಮಾಡ್ತಾ ಇದ್ದಾರೆ. ಟ್ರೆಷರ್ ಹಂಟಲ್ಲಂತೂ ನೆನ್ನೆ ಸಿಕ್ಕಾಪಟ್ಟೆ ಮಾಲಲ್ಲಿ ಎಲ್ಲರೂ ಓಡಿ ಓಡಿ ಥಿಂಗ್ಸ್ ಕಲೆಕ್ಟ್ ಮಾಡಿ they had so much fun.
ಅದರ ಜೊತೆಗೆ main day Santa Claus meet and greet ಕೂಡ ಇರುತ್ತೆ. ಟ್ವೆಂಟಿ ಫೋರ್ತು ಸ್ಯಾಂಟಾ ಪರೇಡ್ ಇರುತ್ತೆ, ರೋಮಿಂಗ್ ಏಂಜಲ್ಸ್ ಇರ್ತಾರೆ. ಹೀಗೆ ಸಾಕಷ್ಟು ಸೆಷನ್ಸ್ ಅವ್ರು ನಿಮಗೆ ರೆಡಿ ಇದೆ ಈ ನೆಕ್ಸಸ್ ಕೋರ್ಮಂಗ್ಲಲ್ಲಿ. ಸೊ ನೀವು ಬಂದು ನೆಕ್ಸಸ್ ಕೋರ್ಮಂಗ್ಲಲ್ಲಿ ನಿಮ್ಮ ಕ್ರಿಸ್ಮಸ್ನ ಸೆಲೆಬ್ರೇಟ್ ಮಾಡ್ಬೋದು. ಮಾನವ್, ನೆಕ್ಸಸ್ ಕೋರ್ಮಂಗ್ಲಾಗೆ ಇದೇ ಮೊದಲನೇ ಸತಿನ?
ಹಾಂ, ಮೊದಲನೇ ಸರ್ತಿ.
ಮೊದಲನೇ ಸತಿ. ಸೊ ಕ್ರಿಸ್ಮಸ್ ಟ್ರೀ ಹೇಗೆ ಅನಿಸ್ತಾ ಇದೆ?
ಇವಾಗ ನಾನು ಕ್ರಿಸ್ಮಸ್ ಟ್ರೀ ಇವತ್ತು ಫಸ್ಟ್ ಸಲ ಫಸ್ಟ್ ಸಲ ಬಂದಿದ್ದೀನಿ. ಚೆನ್ನಾಗಿದೆ ಕ್ರಿಸ್ಮಸ್ ಟ್ರೀ. ಅಲ್ಲಿ ನೆಕ್ಸಸ್ ಮಾಲಲ್ಲಿ ಜಾಸ್ತಿ ಗೇಮ್ಸ್ ಇದೆ, ಎಲ್ಲ ಆಟ ಆಡೋಕ್ಕೆ ಸಿಗುತ್ತೆ. ಅದು ಚೆನ್ನಾಗಿದೆ Nexus mall.
Right with us we have Amita, who's coming to Namma Bengaluru after fifteen years. So how does it feel?
Oh, it feels awesome. I think this mall was named Forum and now it's Nexus. It's an awesome mall. I used to always visit here. I used to be here all the weekend, every weekend. I love the decoration, what they've done, all the Christmas spirit and Christmas lights. I absolutely love it. I also love the new stores they have opened there. Really good service, clean mall, really nice.
Oh, lovely. Uh, it's so happy to see you back after fifteen years, and you chose to come to Nexus Mall, Koramangala, and we have a lot in the store for you. We have a lot of sessions that's happening inside. But overall in Nexus Mall, Koramangala, what do you like the most?
Oh, I like this decoration today. That's that's the most I like, yeah.
Oh, you like the decoration, the Christmas tree. Lovely. Uh, thank you so much for talking with us. Thank you.